ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಲೈವ್ ನಲ್ಲಿ ಇವಾಗ ಸೂಪರ್ ಆಗಿರೋ ಒಂದು ಅಪ್ಡೇಟ್ ಬರ್ತಾ ಇದೆ. ಅದೇನಪ್ಪಾ ಅಂದ್ರೆ ಬಿಗ್ ಬಾಸ್ ಮನೆಯ ಎರಡನೇ ನಾಯಕನಾಗಿ ಆಯ್- ಆಯ್ಕೆ ಆದಂತ ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ ಅದು ಧನುಷ್ ಅವರು. ಧನುಷ್ ಅವರು ಈಗ ಮಾಳು ಅವರ ಒಂದು ಸಹಾಯದಿಂದ ಈ ಒಂದು ವಾರದ ನಾಯಕರಾಗಿ ಆಯ್ಕೆ ಆಗಿದ್ದಾರೆ. ಮೊದಲನೇ ವಾರದಿಂದ ನಾವು ನೋಡ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ಟಾಸ್ಕ್ಗಳ ವಿಚಾರ ಬಂದ್ರೆ ಧನುಷ್ ಅವರು ತಮ್ಮ ಹಂಡ್ರೆಡ್ ಪರ್ಸೆಂಟ್ ನೀಡ್ತಾ ಇದ್ರು, ತುಂಬಾ ಎಫರ್ಟ್ ಆಗ್ತಾ ಇದ್ರು. ಬಟ್ ಎಫರ್ಟ್ ಆಗದಷ್ಟು ರೇಂಜ್ಗೆ ಅಥವಾ ಅವ್ರು ಬೀಳ್ತಾ ಇದ್ದಂತ ಕಷ್ಟಕ್ಕೆ ಪ್ರತಿಫಲ ಸಿಗ್ತಾ ಇರ್ಲಿಲ್ಲ ಧನುಷ್ ಅವ್ರಿಗೆ. ಏನು ಮೊದಲನೇ ಫಿನಾಲೆ ಫೈನಲಿಸ್ಟ್ ಆಗೋದಕ್ಕೆ ಆಗಿರ್ಲಿಲ್ಲ ಧನುಷ್ ಅವ್ರ ಕೈಯಲ್ಲಿ, ಅಂಡ್ ಮೊದಲನೇ ಕ್ಯಾಪ್ಟನ್ಸ್ ಆಗೋದಕ್ಕೆ ಆಗಿರ್ಲಿಲ್ಲ. ಎಲ್ಲೋ ಒಂದ್ ಕಡೆ ಇಷ್ಟು ಟಾಸ್ಕ್ ನಲ್ಲಿ ಇಷ್ಟೆಲ್ಲ ಒಳ್ಳೆ ರೀತಿಯ ಪರ್ಫಾರ್ಮೆನ್ಸ್ ನೀಡಿದ್ರು ಧನುಷ್ ಅವರಿಗೆ ಸರಿಯಾದಂತ ಪ್ರತಿಫಲ ಸಿಗ್ತಾ ಇಲ್ಲ ಅನ್ನೋ ಒಂದು ಭಾವನೆ ಪ್ರತಿಯೊಬ್ಬ ಬಿಗ್ ಬಾಸ್ ಅಭಿಮಾನಿಯಲ್ಲೂ, ಎಸ್ಪೆಷಲಿ ಧನುಷ್ ಅವರ ಅಭಿಮಾನಿಗಳಲ್ಲಿತ್ತು. ಈಗ ಅದಕ್ಕೆ ತುಂಬಾ ಸಂತಸ ಸುದ್ದಿ ಏನಪ್ಪಾ ಅಂದ್ರೆ ಧನುಷ್ ಅವರು ಈ ಒಂದು ವಾರ ನಾಯಕರಾಗಿ ಆಯ್ಕೆ ಆಗಿದ್ದಾರೆ. ಇದಕ್ಕೆ ಮುಖ್ಯವಾದಂತ ಕಾರಣ ಯಾರಪ್ಪ ಅಂದ್ರೆ ಮಾಳು ಅವರು. ಏನೋ ಧನುಷ್ ಅವರ ಎರಡು ಭಾವಚಿತ್ರಗಳಲ್ಲಿ ಒಂದು ಭಾವಚಿತ್ರವನ್ನು ಉಳಿಸ್ಕೊಳ್ಬೇಕಾಯ್ತು. ಆ ಒಂದು ಟಾಸ್ಕ್ ನಲ್ಲಿ ಮಾಳು ಅವರು ಸೂಪರ್ ಆಗಿರುವಂತ ಗೇಮ್ ಪ್ಲೇ ಮೂಲಕ ಗೇಮ್ ಆಡಿ ಏನು ಧನುಷ್ ಅವರ ಭಾವಚಿತ್ರ ಉಳಿಸ್ಕೊಂಡು ಅವ್ರನ್ನ ಕ್ಯಾಪ್ಟನ್ಸಿ ಕಂಟೆಂಡರ್ ರೇಸ್ ನಲ್ಲಿ ಗೆಲ್ಲಿಸ್ಬಿಟ್ಟು ಈಗ ಬಿಗ್ ಬಾಸ್ ಮನೆಯ ಮ- ಎರಡನೇ ನಾಯಕನಾಗಿ ಧನುಷ್ ಅವರು ಆಯ್ಕೆ ಆಗಿದ್ದಾರೆ. ಸೊ ಈ ಒಂದು ಆಯ್ಕೆ ಕುರಿತು ನಿಮ್ಮ ಅಭಿಪ್ರಾಯ ಏನು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಧನುಷ್ ಅವರು ಬಿಗ್ ಬಾಸ್ ಮನೆ ನಾಯಕರಾಗಿ ಯಾವ ರೀತಿ ನಡ್ಸ್ಕೊಂಡು ಹೋಗ್ಬೋದು ಬಿಗ್ ಬಾಸ್ ಮನೆ ಅಂತ ನಿಮ್ಗೆ ಅನಿಸ್ತದೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಳ್ಳಿ. ಇನ್ ಕೇಸ್ ಏನಾದ್ರು ಧನುಷ್ ಅವರು ಬಿಗ್ ಬಾಸ್ ಮನೆ ನಾಯಕರು ಆಗಿರ್ಲಿಲ್ಲ ಅಂದಿದ್ರೆ ಯಾರಾಗಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸ್ಕೊಡಿ. ಅಂಡ್ ಮಿಸ್ ಮಾಡದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you, ಧನ್ಯವಾದಗಳು.